ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಸ್ಪೋಕನ್ ಇಂಗ್ಲಿಷ್ಗೆ ಬೇಕಾಗಿರುವಂತಹ, ಎಸ್ಪೆಷಲಿ ಅದನ್ನು ನಾವು ಸಾಮಾನ್ಯವಾಗಿ ಮನೆಯಲ್ಲಿ ಮಾತಾಡುವಂತಹ ಕೆಲವು ಸೆಂಟೆನ್ಸ್ಗಳು. ಈ ಹಿಂದಿನ ವಿಡಿಯೋದಲ್ಲಿ ನಾನು ಆ, ಆರು ಟಾಪಿಕ್ ಅನ್ನು ಕವರ್ ಮಾಡಿದ್ದೀನಿ. Getting ready, cleaning, communication, cooking, grocery, family. ಅಂದ್ರೆ ನಾವು ಮನೆಯಲ್ಲಿ ಮಾತಾಡಬೇಕಾಗಿರುವಂತಹ ಸೆಂಟೆನ್ಸ್ಗಳು ನಾವು ಮಾಡಬೇಕು ಅಂತ ಹೇಳಿದ್ರೆ ಅದಕ್ಕೆ ನಮಗೆ ಕ್ಯಾಟಗರಿ ಬೇಕು, ಅಂದ್ರೆ ಯಾವುದ್ರ ಬಗ್ಗೆ ಮಾತಾಡ್ತೀವಿ. ಸೊ ನಾನೊಂದು ಹತ್ತು ಟಾಪಿಕ್ ತಗೊಂಡಿದ್ದೀನಿ. ಈ ವಿಡಿಯೋದಲ್ಲಿ ನಾವು managing finances, dealing with pets and health and wellness and gardening. Okay, ನಾಲ್ಕು ಟಾಪಿಕ್ ಬಗ್ಗೆ. ಅದರಲ್ಲಿ ನಿಮಗೆ ನಾಲ್ಕು ಟಾಪಿಕ್ ಅಂದ್ರೆ ಸುಮಾರು ನಲವತ್ತು ನಲವತ್ತೈದು ಸೆಂಟೆನ್ಸ್ ಇರುತ್ತೆ. ಅದರಲ್ಲಿ ನಾವು ಹೇಗೆ ಆ ಸೆಂಟೆನ್ಸ್ ಅದರಲ್ಲಿ ಬರುವಂತಹ ವೊಕ್ಯಾಬುಲರೀಸ್, ಅದನ್ನ ಹೇಗೆ ಕ್ವೆಶ್ಚನ್ ಪ್ರಶ್ನೆ ಕೇಳೋದಾ ಅಥವಾ ಅದನ್ನ ಉತ್ತರ ಹೇಳೋದಾ, ಎಲ್ಲದನ್ನು ನಾವು ಕರೆಕ್ಟ್ ಆಗಿ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಎಷ್ಟೋ ಜನರಿಗೆ ಈ ಮನೆಯಲ್ಲಿ ಮಾತಾಡುವ ಸೆಂಟೆನ್ಸ್ಗಳೇ ಮಾತಾಡ್ಲಿಕ್ಕೆ ಬರೋದಿಲ್ಲ. ಓಕೆ, ಸೊ ಈ ಸಮಸ್ಯೆ ಇರೋರಿಗೆ ಮತ್ತು ಸ್ಪೋಕನ್ ಇಂಗ್ಲಿಷ್ನ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋರಿಗೆ ಇದು ವೆರಿ ಯೂಸ್ಫುಲ್ ವಿಡಿಯೋ. ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಇಂಗ್ಲಿಷ್ ಟ್ರೈನರ್ ಅನಿಲ್ ಕುಮಾರ್. ಬನ್ನಿ ಇಂಗ್ಲಿಷ್ ಕಲಿಯೋಣ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಸ್ನೇಹಿತರೆ, ನೀವು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ನಾವು ಹಾಕುವ ಎಲ್ಲ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಜಸ್ಟ್ ನೋಟಿಫಿಕೇಶನ್ ಕ್ಲಿಕ್ ಮಾಡಿ. I am here to teach you English. ಸ್ನೇಹಿತರೆ, ಈ ವಿಡಿಯೋನ ದಯವಿಟ್ಟು ಕೊನೆ ತನಕ ನೋಡಿ. ಹಾಗೆ ಈ ವಿಡಿಯೋ ಒಂದು ಲೈಕ್ ಅನ್ನು ಕೊಟ್ಬಿಡಿ. ನಿಮಗೆ ಇಷ್ಟವಾದರೆ ಸೋಷಿಯಲ್ ಮೀಡಿಯಾ ಪ್ಲಾಟ್ಫಾರ್ಮ್ಸ್ ಅಲ್ಲಿ ಇದನ್ನು ಶೇರ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಆ, ಹಾಗೆ ನಿಮಗೆ ಏನಾದರೂ ಡೌಟ್ ಇದ್ರೆ ಕಾಮೆಂಟ್ ಸೆಕ್ಷನ್ ಅಲ್ಲಿ ಕಾಮೆಂಟ್ ಮಾಡೋದನ್ನು ಮರಿಬೇಡಿ. Okay, without any further ado, let's dive into the video. Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷ್ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಓದಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಓದಿಲ್ಲ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನೀವು ಒಂದು ವೇಳೆ ಕನ್ನಡ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೂ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಹೋಗಿರ್ಬೋದು, ಮನೆಯಲ್ಲಿ ಇರ್ಬೋದು, ಅಥವಾ ನೀವು ಯಾವುದೋ ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗಬಹುದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ. ಓಕೆ, ಸೊ ಈಗ ನಾನು ಕಳೆದ ವಿಡಿಯೋದಲ್ಲಿ ನಾವು ಆಲ್ರೆಡಿ ಒಂದಷ್ಟು ಟಾಪಿಕ್ಸ್ ಡಿಸ್ಕಸ್ ಮಾಡಿದ್ದೀವಿ. ಫ್ಯಾಮಿಲಿ ಟೈಮ್ ಇಲ್ಲಿವರೆಗೆ ಡಿಸ್ಕಸ್ ಮಾಡಿದ್ದೀವಿ. ಓಕೆ, ಸೊ ಈ ವಿಡಿಯೋದಲ್ಲಿ ನಾವೇನ್ ಮಾಡ್ತೀವಿ ಅಂತ ಹೇಳಿದ್ರೆ ನೆಕ್ಸ್ಟ್ ಟಾಪಿಕ್ ಯಾವುದು ಅಂತ ನೋಡೋಣ, ಮ್ಯಾನೇಜಿಂಗ್ ಫೈನಾನ್ಸಸ್. ನೆಕ್ಸ್ಟ್ ಟಾಪಿಕ್ ಬಂದು ಮ್ಯಾನೇಜಿಂಗ್ ಫೈನಾನ್ಸಸ್, ಅಂದ್ರೆ ಫೈನಾನ್ಸ್ ಹೇಗೆ ಮ್ಯಾನೇಜ್ ಮಾಡೋದು ಅನ್ನೋದ್ರ ಬಗ್ಗೆ ಮಾತು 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 ಮತ್ತೆ ಮಾತುಕತೆಗಳು ಆಗ್ತವೆ. ಇದಕ್ಕೆ ನಾವು ಸೆಂಟೆನ್ಸ್ಗಳು ಹೇಗೆ ಕೇಳೋದು, ಹಣ ವ್ಯವಹಾರ, ಹಣದ ವ್ಯವಹಾರವನ್ನ ಮಾತಾಡಬೇಕಾದ್ರೆ ಸೆಂಟೆನ್ಸ್ ಗಳನ್ನ ಹೇಗೆ ಮಾಡೋದು ಅಂತ ನೋಡೋಣ. Okay, managing finances first sentence ನೋಡಿ. We need to review our monthly budget. We need to review our monthly budget. ನಾವು ನಮ್ಮ ಮಂತ್ಲಿ ಬಜೆಟ್ ಅನ್ನ ವಿಶ್ಲೇಷಣೆ ಮಾಡಬೇಕು, ವಿಶ್ಲೇಷಿಸಬೇಕು. ರಿವ್ಯೂ, ರಿವ್ಯೂ ಅಂದ್ರೆ ಸುಮ್ಮನೆ ಬೇಕಾಬಿಟ್ಟಿ ಖರ್ಚು ಮಾಡೋದಿಲ್ಲ. ಮಂತ್ಲಿ ಬಜೆಟ್ ನ ರಿವ್ಯೂ ಮಾಡಬೇಕು ಅಂದ್ರೆ ವಿಶ್ಲೇಷಣೆ ಮಾಡಬೇಕು. ಎಷ್ಟು ಖರ್ಚು ಮಾಡಬೇಕು, ಏನ್ ಮಾಡಬೇಕು, ಹೇಗಾಯ್ತು ಎಲ್ಲ ಒಟ್ಟರಸಿ ಒಟ್ಟು ರಿವ್ಯೂ ಮಾಡಬೇಕು. Okay, right right okay. Do you pay the credit card bill? Did you pay the credit card bill? Credit card bill ಬಂದಿತ್ತಲ್ವಾ, ಅದನ್ನ ಪೇ ಮಾಡ್ತೀಯಾ? Next, let's save money for a new car. Let's save money for a new car. Okay, ನಾವು ಹಣವನ್ನ ಉಳಿಸೋಣ, ಯಾತಕ್ಕೆ? ಹೊಸ ಕಾರ್ ತಗೊಳಕ್ಕೆ, ಅಥವಾ ಹಣವನ್ನು ಉಳಿಸೋಣ ಹೊಸ ಸೈಕಲ್ ತಗೊಳಕ್ಕೆ, ಬೈಕ್ ತಗೊಳಕ್ಕೆ, ಇನ್ನೇನಾದ್ರೂ ಮನೆಗೆ ಬೇಕಾಗಿರುವಂತಹ ಸಾಮಾನುಗಳು. Let's save money. Okay, can you check our bank balance? Can you check our bank balance? ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಎಷ್ಟಿದೆ ಅಂತ ಚೆಕ್ ಮಾಡ್ಬೋದಾ? Can you, let's, did you, we need. Okay, right. We should invest some money in stocks. We should invest some money in stocks. Stock ಅಂದ್ರೆ ಸ್ಟಾಕ್ ಮಾರ್ಕೆಟ್ ಹೇಳೋದು. ಸೊ ನಾವು ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸ್ವಲ್ಪ ಹಣವನ್ನ ಇನ್ವೆಸ್ಟ್ ಮಾಡಬೇಕು. ಮೇ ಬಿ ಲಾಭ ಬರ್ಬೋದು ಅಥವಾ ಲಾಸ್ ಆಗ್ಬೋದು. Did you file the taxes? Did you file the taxes? Tax ಗಳನ್ನ ಫೈಲ್ ಮಾಡಿದ್ಯಾ ಅಂದ್ರೆ, ಫೈಲ್ ಅಂತ ಹೇಳಿದ್ರೆ ಅದರ ಬಗ್ಗೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿ ಫೈಲ್ ಮಾಡಿದ ನಂತರ ಅದನ್ನ ಪೇ ಮಾಡಿದ್ಯಾ ಅಥವಾ did you file the taxes? Okay, right. Tax ಗಳನ್ನ, ಟ್ಯಾಕ್ಸ್ ಟ್ಯಾಕ್ಸ್ ಅಂದ್ರೆ income tax. Let's set up a savings account for the kids. Let's set up a savings account for the kids. ಅಂದ್ರೆ ಮಕ್ಕಳಿಗೆ ಸೇವಿಂಗ್ಸ್ ಅಕೌಂಟ್ಸ್ ಅನ್ನ ಸೆಟ್ ಅಪ್ ಮಾಡೋಣ, ಅಂದ್ರೆ ಮಕ್ಕಳಿಗೋಸ್ಕರ ಒಂದು ಸೇವಿಂಗ್ ಅಕೌಂಟ್ ಅನ್ನ ಓಪನ್ ಮಾಡೋಣ, ಸೆಟ್ ಮಾಡೋಣ. Can you calculate the total expenses? Can you calculate the total expenses? ಅಂದ್ರೆ ನೀನು ಈ ತಿಂಗಳ ಅಥವಾ ಟೋಟಲ್ ಎಕ್ಸ್ಪೆನ್ಸಸ್, ಖರ್ಚು ಎಷ್ಟಾಗಿದೆ ಅನ್ನೋದ್ರ ಬಗ್ಗೆ ಕ್ಯಾಲ್ಕುಲೇಟ್ ಮಾಡ್ಬೋದಾ, ಲೆಕ್ಕ ಮಾಡ್ಬೋದಾ, ಲೆಕ್ಕ ಹಾಕ್ಬೋದಾ? We need to cut down on unnecessary spending. We need to cut down on unnecessary spending. ಅಂದ್ರೆ ಬೇಕಾಬಿಟ್ಟಿ ಖರ್ಚು ಮಾಡೋದನ್ನ ನಾವು ಬಿಟ್ಟು ಬಿಡಬೇಕು. ಕಟ್ ಡೌನ್ ಅಂದ್ರೆ ಬಿಟ್ಟು ಬಿಡೋದು, ನಿಲ್ಲಿಸ್ಬಿಡೋದು ಅಥವಾ ಕಡಿಮೆ ಮಾಡೋದು ಅನ್ನೋದಾಗುತ್ತೆ ಕಟ್ ಡೌನ್ ಅನ್ನೋದು. ಓಕೆ, ಸೊ ಬೇಕಾಬಿಟ್ಟಿ ಖರ್ಚು ಮಾಡೋದನ್ನ ನಾವು ನಿಲ್ಲಿಸಬೇಕು ಅಥವಾ ಕಡಿಮೆ ಮಾಡಬೇಕು. Let's discuss our financial goals. ನಮ್ಮ ಫೈನಾನ್ಷಿಯಲ್ ಗೋಲ್ಸ್, ಗೋಲ್ ಅಂದ್ರೆ ಏನು? ಫೈನಾನ್ಷಿಯಲ್ ಗೋಲ್ಸ್, ನಾವು ಹಣವನ್ನು ಉಳಿಸಿಡೋದು ಅಥವಾ ನಾವು ಹಣದಿಂದ ಇಷ್ಟು ಇದನ್ನು ಮಾಡಬೇಕು, ಅದನ್ನು ಮಾಡಬೇಕು, ಹಣವನ್ನು ಇಷ್ಟು ಉಳಿಸಬೇಕು. ಸೊ ಇದೆಲ್ಲ ಏನು? ಗುರಿ ಅನ್ನೋದು. ಸೊ ದುಡ್ಡಿನಿಂದ ನಾವು ಮಾಡಬೇಕಾಗಿರುವಂತಹ ಗುರಿ, ದುಡ್ಡನ್ನು ಉಳಿಸೋದು, ದುಡ್ಡನ್ನ ಖರ್ಚು ಮಾಡೋದು, ಗೋಲ್ಸ್ ಇಟ್ಕೋಬೇಕು ಅಲ್ವಾ? ಸೊ let's discuss, discuss ಮಾಡೋಣ, ಅದ್ರ ಬಗ್ಗೆ ಡಿಸ್ಕಸ್ ಮಾಡೋಣ ಅಂತ. Okay, let's move on to the next topic, which is dealing with pets. Dealing with pets. ಎರಡು ಮನೆಯಲ್ಲಿ ಸಾಕು ಪ್ರಾಣಿಗಳು, ಪೆಟ್ಸ್ ಅಂದ್ರೆ ಸಾಕು ಪ್ರಾಣಿಗಳು. ಎರಡು ಮನೆಯಲ್ಲಿ ಸಾಕು ಪ್ರಾಣಿಗಳು ಇರ್ಬೇಕಂತ ಏನಿಲ್ಲ. ಯಾರ ಮನೆಯಲ್ಲಿ ಸಾಕು ಪ್ರಾಣಿಗಳು ಇದಾವೆ ಅಥವಾ ನೀವು ಸಾಕು ಪ್ರಾಣಿಗಳನ್ನ ಮುಂದೆ ತಗೊಳ್ಳೋದಾದ್ರೆ ನಿಮಗೆ ಈ ಕಾನ್ವರ್ಸೇಷನ್ ಇದರಲ್ಲಿ ಬರುವಂತಹ ಸೆಂಟೆನ್ಸ್ಗಳು ಉಪಯೋಗ ಆಗುತ್ತೆ. ಓಕೆ, ಈಗ ಮನೆಯಲ್ಲಿ ನಾಯಿ ಇದೆ ಅಂತ ತಿಳ್ಕೊಳ್ಳಿ. The dog needs a bath. The dog needs a bath ಅಂದ್ರೆ ನಾಯಿಗೆ ಒಂದು ಸ್ನಾನ ಬೇಕು ಅನ್ನೋ ಮೀನಿಂಗ್ ಆಗುತ್ತೆ. ಬಟ್ ಇದನ್ನ ಅಂದ್ರೆ ನಾಯಿನ ಸ್ನಾನ ಮಾಡಿಸ್ಬೇಕು, ನಾಯಿಯನ್ನು ಸ್ನಾನ ಮಾಡಿಸಬೇಕಾಗಿದೆ ಅನ್ನೋ ಮೀನಿಂಗ್ ಬರುತ್ತೆ. It's passive voice. The dog needs a bath. Can you refill the cat's water bowl? Can you refill the cat's water bowl? ಬೆಕ್ಕಿಗೆ ಒಂದು ಒಂದು ಸಣ್ಣ ಪಾತ್ರೆಯಲ್ಲಿ ನಾವು ನೀರು ಅಥವಾ ಆಹಾರ ಇಟ್ಟಿರ್ತೀವಿ, ಅದು ನೀರು ಖಾಲಿಯಾಗಿರುತ್ತೆ, ಅದಕ್ಕೆ ರೀಫಿಲ್, ಅದನ್ನ ನೀರು ಮತ್ತೆ ತುಂಬಿಸಬಹುದಾ? Can you refill the cat's water bowl? ಬೆಕ್ಕಿನ water bowl. Let's take the dog to the vet. Let's take the dog to the vet. ನಾವು ನಾಯಿಯನ್ನ ವೆಟ್, ವೆಟ್ ಅಂದ್ರೆ ವೆಟರ್ನರಿ ಹಾಸ್ಪಿಟಲ್, ವೆಟರ್ನರಿ ಡಾಕ್ಟರ್, ಅದಕ್ಕೆ ವೆಟ್ ಅಂತ ಹೇಳೋದು. ನಾ ಸಾಕು ಪ್ರಾಣಿಗಳಿಗೆ ಹಾಸ್ಪಿಟಲ್ ಇರುತ್ತಲ್ಲ ಅದು. So let's take the dog, ನಾಯಿಯನ್ನ ವೆಟರ್ನರಿ ಡಾಕ್ಟರ್ ಹತ್ರ ಕರ್ಕೊಂಡು ಹೋಗೋಣ ಅಥವಾ ಹಾಸ್ಪಿಟಲ್ ಕರ್ಕೊಂಡು ಹೋಗೋಣ. The bird cage needs cleaning. The bird cage needs cleaning. Bird cage, ಮನೆಯಲ್ಲಿ ಪಕ್ಷಿ ಇರೋರು, ಬರ್ಡ್ ಕೇಜ್ ಅದಕ್ಕೆ ಒಂದು ಗೂಡು ಇರುತ್ತೆ, ಆ ಗೂಡು ಅಂದ್ರೆ ಕೇಜ್, ಅದನ್ನ ಗೂಡು ಅಂದ್ರೆ ಕೇಜ್ ಅಲ್ಲ, ಗೂಡು ಅಂದ್ರೆ ಗೂಡು, ಹಕ್ಕಿ ಗೂಡು, ಹಕ್ಕಿ ಮಾಡುವ ಹಕ್ಕಿ ಗೂಡು. ಬಟ್ ಸಪರೇಟ್ ಆಗಿ ನಾವೇ ಕೇಜ್ ಅಂತ ಮಾಡಿರ್ತೀವಿ. ಅದಕ್ಕೆ ಹಕ್ಕಿಯ ಪಂಜ ಪಂಜರ, ಹಕ್ಕಿ ಪಂಜರ, ಪಂಜರ ಅಂತ ಹೇಳ್ತೀವಿ, right? The bird cage needs cleaning. ಅದು ಕ್ಲೀನ್ ಮಾಡಬೇಕಾಗಿದೆ. Did you give the dog his medicine? ಕೆಲವು ನಾಯಿಗಳಿಗೆ ಮೆಡಿಸಿನ್ ಬೇಕಾಗುತ್ತೆ. ಸುಮಾರು ಈ breed, hybrid, Alsatian, husky, Labrador, ಆಮೇಲೆ ಏನೋ ಚಿವಾವ, ಸುಮಾರು ಈ ಹೈ ಬ್ರ್ಯಾಂಡ್ ನಾಯಿಗಳಿರ್ತಾವಲ್ಲ, ಅದಕ್ಕೆ ಮೆಡಿಸಿನ್ ಬೇಕಾಗುತ್ತೆ. ಬೀದಿ ನಾಯಿಗಳಿಗೆ ಬೇಕಾಗುತ್ತಿಲ್ಲ. Did you give the dog his medicine? ನಾಯಿಗೆ ನೀನು ಅವನ ಮೆಡಿಸಿನ್ ಕೊಟ್ಟಿಯಾ? ಅವನಂತ ಹಿಸ್ ಅಂದ್ರೆ ನಾಯಿಯನ್ನ ಅವನು, ಇವನು, ಅವಳು, ಇವಳು ಅಂತ ಕರೀತಾರಲ್ಲ ಹಾಗೆ. Let's take the dog for a walk in the park. Let's take the dog for a walk in the park. ನಾಯಿಯನ್ನ ಪಾರ್ಕ್ ನಲ್ಲಿ ವಾಕಿಂಗ್ ಕರ್ಕೊಂಡು ಹೋಗೋಣ. The hamster's cage needs fresh bedding. The hamster's cage needs fresh bedding. Hamster ಅಂದ್ರೆ ಒಂದು ಪ್ರಾಣಿ ಅದು. ಆ, ಅದು ಮೊಲ ತರ ಇರುತ್ತೆ ನೋಡಕ್ಕೆ, ಹ್ಯಾಮ್ಸ್ಟರ್ ಅಂತ ತುಂಬಾ ಮುದ್ದಾಗಿರುತ್ತೆ ನೋಡಕ್ಕೆ. Cage needs fresh bedding. Bedding ಅಂದ್ರೆ ಬೆಡ್, ಹೊಸ ಫ್ರೆಶ್ ಹೊಸ ಫ್ರೆಶ್ ಆಗಿರೋ ಬೆಡ್ ಬೇಕು, ಹಳೆದು ಗಲೀಜಾಗಿದೆ. Can you feed the fish? Can you feed the fish? Feed ಅಂದ್ರೆ ಆಹಾರ ಕೊಡುವುದು, ಫಿಶ್ ಅಂದ್ರೆ ಆ, ಮೀನಿಗೆ ಮೀನಿಗೆ ಆಹಾರ ಕೊಡ್ತೀಯಾ? We need to buy more pet food. We need to buy more pet food. Pet food ಅಂದ್ರೆ ಪೆಟ್ಟಿಗೆ, ಸಾಕು ಪ್ರಾಣಿಗಳಿಗೆ ಬೇಕಾಗಿರುವಂತಹ ಊಟ, ಫುಡ್ ಅನ್ನ ಖರೀದಿ ಮಾಡಬೇಕು ನಾವು ಜಾಸ್ತಿ. ಮೋರ್ ಅಂದ್ರೆ ಜಾಸ್ತಿ ಖರೀದಿ, ಕಡಿಮೆ ಇದೆ, ಸ್ವಲ್ಪ ಜಾಸ್ತಿ ಪರ್ಚೇಸ್ ಮಾಡಬೇಕು. The cat is catching the cat is scratching the furniture again. ಬೆಕ್ಕುಗಳು ಸುಮ್ಮನೆ ಇರುವುದಿಲ್ಲ, ಬೆಕ್ಕು ನಾಯಿಗಳು ಕಿಟ್ಲೆ ಮಾಡ್ತಾ ಇರ್ತವೆ. The cat is scratching, ಕೆರೆಯುವುದು. ಏನನ್ನ? The furniture. ಬೆಕ್ಕು ಫರ್ನಿಚರ್, ಫರ್ನಿಚರ್ ಅಂದ್ರೆ ಆ, ಯಾವುದು ನಮ್ಮ ಮನೆ ಮನೆಯಲ್ಲಿರುವಂತಹ ಕುರ್ಚಿ, ಮೇಜು, ಚೇರ್ಗಳು ಅಥವಾ ಇನ್ನೇನಾದ್ರು. ಫರ್ನಿಚರ್ಗೆ ಕನ್ನಡದಲ್ಲಿ ಏನಂತೀವಿ ನಾವು? ಅದೇ. So the cat is scratching the furniture again. ಇನ್ನೊಂದ್ಸಲ ಅದು ಫರ್ನಿಚರ್ ನ ಪರ್ಚ್ತಾ ಇದೆ, ಏನೋ ಇದು ಮಾಡ್ತಾ ಇದೆ, ಸ್ಕ್ರಾಚ್ ಮಾಡ್ತಾ ಇದೆ, ಕೆರೆಯುವುದು, ಕೆರಿತಾ ಇದೆ. Let's see the next topic, health and wellness. Health and wellness ಅಂದ್ರೆ ಹೆಲ್ತ್ ಆರೋಗ್ಯ ಮತ್ತು ವೆಲ್ನೆಸ್ ಅಂದ್ರೆ ಅದೇ ಆರೋಗ್ಯದ ಬಗ್ಗೆ ಕೇರ್ ತಗೊಳ್ಳೋದು. Let's go for a jog in the let's go for a jog this morning. ಇವತ್ತು ನಾವು ಜಾಗಿಂಗಿಗೆ ಹೋಗೋಣ. ಇವತ್ತು ಅಂದ್ರೆ ಈ ಬೆಳಗ್ಗೆ. Don't forget to take your vitamins. Don't forget to take your vitamins. ನೀನ್ ವೈಟಮಿನ್ಸ್ ಅಂತ ಹೇಳ್ಬೋದು ಅಥವಾ ವಿಟಮಿನ್ಸ್, ವೈಟಮಿನ್ಸ್, ವಿಟಮಿನ್ಸ್ ಅದನ್ನ ತೆಗೆ ತಗೊಳಕ್ಕೆ ಮರಿಬೇಡ. ವೈಟಮಿನ್ ಟ್ಯಾಬ್ಲೆಟ್ಸ್, ಓಕೆ, ಅದನ್ನ ತಗೊಳಕ್ಕೆ ಮರಿಬೇಡ. ಇದೆಲ್ಲ ಆರೋಗ್ಯಕ್ಕೆ ಸಂಬಂಧಪಟ್ಟಿದೆ. We should eat more fruits and vegetables. We should eat more fruits and vegetables. ನಾವು ಜಾಸ್ತಿ ತರಕಾರಿ ಮತ್ತೆ ಫ್ರೂಟ್ಸ್ ಅನ್ನ ತಿನ್ಬೇಕು. ಶುಡ್ ಬೇಕು. Let's do a yoga session together. Let's do a yoga session together. ನಾವು ಒಟ್ಟಿಗೆ ಒಂದು ಯೋಗ ಸೆಷನ್, ಯೋಗ ಕ್ಲಾಸ್ ಅಥವಾ ಯೋಗ ಒಂದು ಪ್ರೋಗ್ರಾಮ್ ಮಾಡೋಣ, ಸೆಷನ್ ಟುಗೆದರ್ ಒಟ್ಟಿಗೆ. Do you have any pain or discomfort? Do you have any pain? ನಿಮ್ಗೆ ಏನಾದ್ರು ನೋವಿದೆಯಾ? ಅಥವಾ ಡಿಸ್ಕಂಫರ್ಟ್ ಅಂದ್ರೆ ಅನ್ಕಂಫರ್ಟ್, ಒಂಥರ ವಿಚಿತ್ರವಾಗಿ ಫೀಲ್ ಆಗ್ತಾ ಇದೆಯಾ ಅಂತ, ಕಂಫರ್ಟ್ ಆಗಿಲ್ಲ ಅಂತ ಏನಾದ್ರು ಅನಿಸ್ತಾ ಇದೆಯಾ?
Let's schedule a doctor's appointment. Let's schedule. Schedule ಅಂತ ಹೇಳ್ಬೋದು ಅಥವಾ ಶೆಡ್ಯೂಲ್. ಬ್ರಿಟಿಷ್ ಇಂಗ್ಲಿಷ್ ಅಲ್ಲಿ ಅದನ್ನ ಶೆಡ್ಯೂಲ್ ಅಂತ ಹೇಳ್ತಾರೆ, ಅಮೆರಿಕನ್ ಇಂಗ್ಲಿಷ್ ಅಲ್ಲಿ schedule. So both are okay. ಇದು ಇನ್ನೂ ಕನ್ಫ್ಯೂಷನ್ ಅಲ್ಲೇ ಇದೆ. I mean ತುಂಬಾ ಜನಕ್ಕೆ ಕನ್ಫ್ಯೂಷನ್, ಸ್ಕೆಡ್ಯೂಲ್ ಹೇಳ್ಬೇಕಾ schedule. Right, let's schedule a doctor's appointment. ಒಂದು ಡಾಕ್ಟರ್ ಅಪಾಯಿಂಟ್ಮೆಂಟ್ ನ ಶೆಡ್ಯೂಲ್ ಮಾಡೋಣ. ಶೆಡ್ಯೂಲ್ ಅಂದ್ರೆ ಗೊತ್ತಲ್ಲ, ಸಮಯವನ್ನ ಆ, ನಿರ್ಧರಿಸೋದು, ಫಿಕ್ಸ್ ಮಾಡೋದು. Drink plenty of water throughout the day. Drink plenty of water throughout the day. ದಿನವಿಡೀ ಬೇಕಾದಷ್ಟು ಅಥವಾ ಸಾಕಾಗುವಷ್ಟು ನೀರನ್ನು ಕುಡೀರಿ. ಪ್ಲೆಂಟಿ ಅಂದ್ರೆ ತುಂಬಾ, ಥ್ರೂ ಔಟ್ ದಿನವಿಡೀ. Have you been getting enough sleep? Have you been getting enough sleep ಅಂದ್ರೆ ಆ, ನಿಮ್ಗೆ ಸಾಕಾಗುವಷ್ಟು ನಿದ್ರೆ ನಿಮ್ಗೆ ಆಗ್ತಾ ಇದೆಯಾ? ಅಂದ್ರೆ ನಮ್ಮ ಶರೀರಕ್ಕೆ ಬೇಕಾಗುವಷ್ಟು ನಿದ್ದೆ ಆಗ್ತಾ ಇದೆಯಾ? ಗೆಟಿಂಗ್ ಇನಫ್, ಇನಫ್ ಸ್ಲೀಪ್ ಅಂದ್ರೆ ಸಾಕಾಗುವಷ್ಟು. Have you been getting ಅಂದ್ರೆ have you been getting enough sleep, ನಿಮಗೆ ಸಾಕಾಗುವಷ್ಟು ನಿದ್ದೆ ನಿಮಗೆ ಸಿಗ್ತಾ ಇದೆಯಾ? ಬಿನ್ ಅಂದ್ರೆ ಆ ಕಂಡೀಷನ್ ಅಲ್ಲಿ ಇದೆಯಾ, ಇದೀರಾ ಅನ್ನೋ ಅರ್ಥ. Okay, now let's cut down on sugary snacks. Cut down, cut down ಅಂದ್ರೆ it's a phrasal verb. ನಿಲ್ಲಿಸೋದು ಅಥವಾ ಝೀರೋ, ಒಂದು ಝೀರೋ ಮಾಡೋದು ಅಥವಾ ತುಂಬಾ ಕಡಿಮೆ ಮಾಡೋದು. Okay, let's cut down on sugary snacks. Sugary snacks ಅಂದ್ರೆ ಸ್ವೀಟ್ ಇರುವಂತಹ ತಿಂಡಿಗಳನ್ನ ನಾವು ತಿನ್ನೋದು ಬೇಡ, ಅದನ್ನ ನಿಲ್ಲಿಸ್ಬಿಡೋಣ. It's very bad for your health. It you know it will not help you to reduce your weight. Weight ನ ಕಮ್ಮಿ ಮಾಡೋಕ್ಕೆ ಅದು ನಿಮಗೆ ಸಹಾಯ ಮಾಡೋದಿಲ್ಲ. It increases your weight. Okay, ಆಯ್ತಲ್ಲ? Let's see the next one. It's important to take breaks and breaks and relax. It's important to take breaks and relax. Break ತಗೊಂಡು ರಿಲ್ಯಾಕ್ಸ್ ಮಾಡೋದು ಬಹಳ ಮುಖ್ಯ. ತುಂಬಾ ನೀವು ದಿನವಿಡೀ ಕೆಲಸ ಮಾಡ್ಕೊಂಡಿದ್ರೆ ಆಗೋದಿಲ್ಲ, ಅದಕ್ಕೆ ಬ್ರೇಕ್ ಬೇಕು, ಬ್ರೇಕ್ ತಗೊಂಡು ರಿಲ್ಯಾಕ್ಸ್ ಮಾಡಬೇಕು. It's important to take breaks and relax. Okay, ಇಷ್ಟೇನಾ? ಯಾ, ಹತ್ತು ಸೆಂಟೆನ್ಸ್ ಇದೆ ನೋಡಿ. Go for jog, don't forget to take vitamins, should eat more fruits. ಆಮೇಲೆ ಯೋಗ. ಇದೆಲ್ಲ ಗೊತ್ತಾಯ್ತಲ್ಲ ಸೆಂಟೆನ್ಸ್ ನಿಮಗೆ. ಇದನ್ನ ಹೇಗೆ ಯೂಸ್ ಮಾಡಬೇಕು, ಇದು ಹೇಗಿದೆ ಹಾಗೆ ಯೂಸ್ ಮಾಡಬೇಕು. ಲೈಕ್ ಸ್ಟ್ರಕ್ಚರ್ ನ ಚೇಂಜ್ ಮಾಡಕ್ ಹೋಗ್ಬೇಡಿ, ಅಲ್ಲಿ ಗ್ರಾಮ್ಯಾಟಿಕಲ್ ಮಿಸ್ಟೇಕ್ಸ್ ಬರುತ್ತೆ. ಇದು ಹೇಗಿದೆಯೋ ಹಾಗೆ ಯೂಸ್ ಮಾಡಬೇಕು. ರೈಟ್, ಸಬ್ಜೆಕ್ಟ್ ಚೇಂಜ್ ಮಾಡ್ಬೋದು, ಲೈಕ್ we should ಅಥವಾ I should. ಇಲ್ಲಿ ಲೆಟ್ಸ್ ಅಂತ ಹೇಳೋದ್ರ ಬದಲು I should cut down. So ಈ ತರ ಅದನ್ನ ನೀವು ಚೇಂಜ್ ಮಾಡ್ಕೋಬಹುದು according to the subject. Next, maintenance and repairs. Maintenance and repairs, maintenance ಮಾಡೋದು, ಯಾವ್ದನ್ನಾದ್ರೂ ಮೇಂಟೆನೆನ್ಸ್ ಮಾಡೋದು. Let's see. The faucet in the kitchen is leaking. Faucet in the kitchen is leaking. Faucet ಅಂದ್ರೆ ನಲ್ಲಿ, ನಲ್ಲಿನೇ, ಬಟ್ ಅದು ಬೇರೆ ತರ ನಲ್ಲಿ ಅಷ್ಟೇ. The faucet in the kitchen is leaking. ನಲ್ಲಿ ಕಿಚನ್ ಅಲ್ಲಿ ಲೀಕ್ ಆಗ್ತಾ ಇದೆ ಅಷ್ಟೇ, very simple. Can you replace the broken light bulb? Can you replace the broken light bulb? ಈಗ ಬಲ್ಬು ಹಾಳಾಗಿದೆ, ಬಲ್ಬ್ ಫ್ಯೂಸ್ ಹೋಗಿದೆ ಅದ್ರದ್ದು, ಅಥವಾ ಬಲ್ಬ್ ಒಡೆದೋಗಿದೆ, ಬರ್ನ್ ಆಗಿದೆ, ಎನಿಥಿಂಗ್, ಅದನ್ನ ರೀಪ್ಲೇಸ್ ಮಾಡ್ಬೋದಾ, ಚೇಂಜ್ ಮಾಡ್ಬೋದಾ ನೀನು? The car needs an oil change. The car needs an oil change. ಕಾರಲ್ಲಿ ಆಯಿಲ್ ಚೇಂಜ್ ಮಾಡಬೇಕು, ಕಾರಿಗೆ ಆಯಿಲ್ ಚೇಂಜ್ ಮಾಡಬೇಕಾಗಿದೆ.
We should clean the gutters this weekend. Gutter ತುಂಬಾ ಗಲಿ, ತುಂಬಾ ಇದರಲ್ಲಿ ಇದು ತುಂಬಿಕೊಂಡಿದೆ, ಗಟರಲ್ಲಿ ತುಂಬಾ, ಗಟರ್ ಅಂದ್ರೆ ಚರಂಡಿ, ಚರಂಡಿಯಲ್ಲಿ ತುಂಬಾ ಕಸ ತುಂಬಿಕೊಂಡಿದೆ, ಅದನ್ನ ಕ್ಲೀನ್ ಮಾಡಬೇಕು ಈ ವೀಕೆಂಡ್ ಅಲ್ಲಿ. The lawn mower isn't working properly. The lawn mower isn't working properly. Lawn mower ಅಂದ್ರೆ ಹುಲ್ಲನ್ನ ಕಟ್ ಮಾಡುವಂತಹ ಒಂದು ಮಷೀನ್ ಅದು. ಓಕೆ, ಪಾರ್ಕ್ ಅಲ್ಲಿ ಇಟ್ಕೊಂಡಿರ್ತಾರೆ. ಕೆಲವು ಫಾರಿನ್ ಅಲ್ಲಿ ಮನೆ ಎದುರುಗಡೆ ಹುಲ್ಲು ಹುಲ್ಲಿಂದು ಇದಿರುತ್ತೆ, ಅದಕ್ಕೆ ಅದನ್ನ ಯೂಸ್ ಮಾಡ್ತಾರೆ. The lawn mower isn't working properly, ಅದು ಸರಿಯಾಗಿ ಕೆಲಸ ಮಾಡ್ತಾ ಇಲ್ಲ ಅಂತ. Let's fix the broken fence. Let's fix the broken fence. Fence ಅಂದ್ರೆ ಬೇಲಿ, ಬ್ರೋಕನ್ ಅಂದ್ರೆ ಮುರಿದು ಹೋಗಿರೋ, ಮುರಿದು ಹೋಗಿರೋ ಬೇಲಿನ ಸರಿ ಮಾಡೋಣ. ಫಿಕ್ಸ್ ಅಂದ್ರೆ ಸರಿ ಮಾಡುವುದು. Can you tighten the loose door handle? Can you tighten the loose door handle? ಡೋರ್ಗೆ handle ಇರುತ್ತೆ, ಆ ಹ್ಯಾಂಡಲ್ ಲೂಸ್ ಆಗಿರುತ್ತೆ, ಅದನ್ನ ಟೈಟ್ ಮಾಡ್ಬೋದಾ? ಟೈಟನ್, ಟೈಟ್ ಮಾಡ್ಬೋದಾ? We need to paint the living room. We need to paint the living room. Living room ಅಂದ್ರೆ ಹಾಲ್, ಹಾಲ್ ಅನ್ನು ನಾವು ಪೇಂಟ್ ಮಾಡಬೇಕು. ಯಾಕೆ ಕಲರ್ ಸರಿ ಇಲ್ಲ? We have to paint a different colour. The roof needs inspection for leaks. The roof needs inspection for leaks. Leaks ಅಂದ್ರೆ ಮೇ ರೂಫ್ ಅಂದ್ರೆ ಮೇಲ್ಛಾವಣಿ. ಲೀಕ್ ಆಗ್ತಾ ಇದೆಯಾ ಅಂತ ನಾವು ಅದನ್ನ ಸರಿಯಾಗಿ ಗಮನಿಸಬೇಕು, ಇನ್ಸ್ಪೆಕ್ಷನ್ ಮಾಡಬೇಕು. ಇನ್ಸ್ಪೆಕ್ಷನ್ ಅಂದ್ರೆ ಏನು? ನೋಡೋದು, ಸರಿಯಾಗಿ ಏನಾದ್ರೂ ಪ್ರಾಬ್ಲಮ್ ಇದೆಯಾ ಅನ್ನೋದನ್ನ ನೋಡೋದಕ್ಕೆ ಇನ್ಸ್ಪೆಕ್ಷನ್ ಅಂತ ಹೇಳ್ತೀವಿ. The roof needs inspection for leaks. Let's call a professional to fix the plumbing. Plumbing ಇಲ್ಲಿ ಬಿ ಸೈಲೆಂಟ್ ಆಗುತ್ತೆ. Let's call the professional to fix the plumbing. Plumbing ಅಂತ ಹೇಳಿದ್ರೆ ಪೈಪಿಗೆ ಸಂಬಂಧಪಟ್ಟಂತಹ ಪ್ರಾಬ್ಲಮ್ಸ್. ಓಕೆ, ಸೊ ಯಾರಾದ್ರೂ ಪ್ರೊಫೆಷನಲ್ ಕರಿಬೇಕು ನಾವು, ನಾವೇ ರಿಪೇರಿ ಮಾಡಕ್ ಹೋದ್ರೆ ಅದು ಮೇ ಬಿ ಇನ್ನೂ ನಮಗೆ ಅದು ಸಮಸ್ಯೆ ದೊಡ್ಡದಾಗ್ಬೋದು. ಸೊ ಯಾರಾದ್ರೂ ಗೊತ್ತಿರೋರು, ಎಕ್ಸ್ಪರ್ಟ್ಸ್, ಪ್ರೊಫೆಷನಲ್, ಅದಕ್ಕೆ ಅಂತಾನೆ ಆ ಆ ಕೆಲಸ ಮಾಡೋರು ಇರ್ತಾರೆ, ಪೈಪ್ ಕೆಲಸ ಮಾಡೋರಿಗೆ ಪ್ಲಮರ್ ಅಂತ ಹೇಳ್ತೀವಿ, ಅವ್ರನ್ನ ಕರೆಸ್ಬೇಕು ನಾವು ಅಂತ ಹೇಳೋದು. Let's call, ಕರೆಯೋಣ. ಓಕೆ, ರೈಟ್, ಗೊತ್ತಾಯ್ತಲ್ಲ? ಸೊ ಇವಿಷ್ಟು ನಾವು ಮೇಂಟೆನೆನ್ಸ್ ಅಂಡ್ ರಿಪೇರ್, ಮನೆಯಲ್ಲಿ ಮನೆಯಲ್ಲಿ ಏನಾದ್ರು ಸಮಸ್ಯೆ ಆದ್ರೆ ಮೇಂಟೆನೆನ್ಸ್ ಅಂಡ್ ರಿಪೇರ್ ಅಂತ ಹೇಳ್ತೀವಲ್ವಾ, ಅದಕ್ಕೆ ಸಂಬಂಧಪಟ್ಟಂತಹ ಸೆಂಟೆನ್ಸ್ಗಳು, ಸ್ವಲ್ಪ ಸೆಂಟೆನ್ಸ್ಗಳು ಅಷ್ಟೇ. ಓಕೆ, ಈ ತರದ ಹಲವಾರು ಇದಾವೆ. ನಾನು ನಿಮಗೆ ಇದರದ್ದು ಪಿ ಡಿ ಎಫ್ ಮಾಡಿದ್ದೀನಿ. ಇದ್ರ ಪಿ ಡಿ ಎಫ್ ಅಲ್ಲಿ ಒಂದು ಎಕ್ಸಾಂಪಲ್ಗೆ ನಿಮಗೆ, I mean ಒಂದು ಕ್ಯಾಟಗರಿಗೆ ನಿಮಗೆ ಸುಮಾರು ನೂರು ಸೆಂಟೆನ್ಸ್ಗಳಿದ್ದಾವೆ. Okay, I can provide you the P D F if you want. Okay, next ನೋಡೋಣ preparing for events. Preparing for events or visitors ಅಂದ್ರೆ ನಾವು ಯಾರಾದ್ರೂ ಮನೆಗೆ ಬರ್ತಾರೆ ಅಂತಿದ್ದಾಗ ಅಥವಾ ಮನೇಲಿ ಏನಾದ್ರು ಸಮಾರಂಭ, ಏನಾದ್ರು ಫಂಕ್ಷನ್ ಇದ್ರೆ ಅದಕ್ಕೆ ರೆಡಿ ಮಾಡ್ಕೊಳ್ಳೋದು, ಅದ್ರ ಬಗ್ಗೆ ಒಂದು ಒಂದಷ್ಟು ಸೆಂಟೆನ್ಸ್ಗಳನ್ನ ನೋಡೋಣ. We need to clean the house before guests arrive. ಗೆಸ್ಟ್ಗಳು ಬರೋದಕ್ಕಿಂತ ಮುಂಚೆ ನಾವು ಮನೆಯನ್ನು ಕ್ಲೀನ್ ಮಾಡಬೇಕು ಅಷ್ಟೇ. Okay, we need to clean. Can you pick up some snacks for the party? ಇವತ್ತು ಪಾರ್ಟಿ ಅರೇಂಜ್ ಮಾಡಿದ್ವಿ, ಅದಕ್ಕೆ ನೀವು ಸ್ವಲ್ಪ ತಿಂಡಿಯನ್ನ ತಗೋಬರ್ತೀಯಾ? Pick up. Let's decorate the living room for the event. ಇವತ್ತೇನೋ function ಇದೆ, ನಾವು ನಮ್ಮ ಲಿವಿಂಗ್ ರೂಮ್ ಹಾಲ್ ಅನ್ನು ಡೆಕೋರೇಟ್ ಮಾಡೋಣ. We should prepare some games for the kids. ನಾವು ಈ ಫಂಕ್ಷನ್ಗೆ ಮಕ್ಕಳಿಗೋಸ್ಕರ ಕೆಲವು ಗೇಮ್ಸ್ ಅನ್ನ ರೆಡಿ ಮಾಡಬೇಕು. Can you send out the invitations? Function ಇದೆ, ನೀನು ಇನ್ವಿಟೇಷನ್ಸ್ ಅನ್ನ ಕಳಿಸಬಹುದಾ? Send out. Let's set up extra chairs in the dining room. Dining room ಅಲ್ಲಿ ನಾವು ಎಕ್ಸ್ಟ್ರಾ ಚೇರ್ ನ ಸೆಟ್ ಮಾಡೋಣ, ಯಾಕೆಂದ್ರೆ ತುಂಬಾ ಜನ ವಿಸಿಟರ್ಸ್ ಬರ್ತಾರೆ. Do we have enough plates and utensils? ನಮ್ಮ ಹತ್ರ ಬೇಕಾಗುವಷ್ಟು ಅಥವಾ ನಮಗೆ ಸಾಕಷ್ಟು ಸಾಕಾಗುವಷ್ಟು ಪ್ಲೇಟ್ಸ್, ಪ್ಲೇಟ್ಗಳು ಮತ್ತೆ ಪಾತ್ರೆಗಳು ಇವ ಇದೆಯಾ ಇವೆಯಾ? We need to arrange the flowers for the table. Table ಮೇಲೆ ಫ್ಲವರ್ ನ ಅರೇಂಜ್ ಮಾಡಬೇಕು.
Let's plan the menu for the dinner party. Dinner ಪಾರ್ಟಿಗೆ ನಾವು ಮೆನ್ಯೂ ಪ್ಲಾನ್ ಮಾಡೋಣ. ಮೆನ್ಯೂ ಅಂದ್ರೆ ಲಿಸ್ಟ್ ಅದು. Okay, let's plan the menu for the dinner party. Can you help me with the party favours? Can you help me with the party favours ಅಂದ್ರೆ, ಪಾರ್ಟಿ ಫೇವರ್ಸ್ ಅಂದ್ರೆ ಪಾರ್ಟಿಗೆ ಯಾರು ಬರ್ತಾರೆ ಅಥವಾ ನಮ್ಮ ಮನೆಗೆ ಯಾರು ಬರ್ತಾರೆ, ಅವರಿಗೆ ನಾವು ಗಿಫ್ಟ್ ಕೊಡ್ತೀವಿ, ಪ್ರೆಸೆಂಟ್ ಕೊಡ್ತೀವಿ. ಓಕೆ, ಸಮಾರಂಭಗಳಲ್ಲಿ ಅದಕ್ಕೆ ಪಾರ್ಟಿ ಫೇವರ್ಸ್ ಅಂತ ಹೇಳ್ತಾರೆ. ಸೊ ಅದನ್ನ ಪಾರ್ಟಿ ಫೇವರ್ಸ್ ಕೊಡ್ಲಿಕ್ಕೆ ನೀನು ನನಗೆ ಹೆಲ್ಪ್ ಮಾಡ್ತೀಯಾ? ಯಾಕಂದ್ರೆ ತುಂಬಾ ಇದೆ, ನನಗೆ ಹ್ಯಾಂಡಲ್ ಮಾಡೋಕೆ ಕಷ್ಟ ಆಗುತ್ತೆ, ನೀನು ನನಗೆ ಹೆಲ್ಪ್ ಮಾಡ್ತೀಯಾ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ನೆಕ್ಸ್ಟ್ ಟಾಪಿಕ್ ಏನಂತ ನೋಡೋಣ, ರಿಲ್ಯಾಕ್ಸೇಷನ್ ಅಂಡ್ ಲೀಜರ್ ಅಥವಾ ಲೆಜರ್. ಲೀಜರ್ ಅಥವಾ ಲೆಜರ್ ಎರಡು ಹೇಳ್ಬೋದು. ರಿಲ್ಯಾಕ್ಸೇಷನ್ ಅಂದ್ರೆ ನಾವು ಆರಾಮವಾಗಿ ಆರಾಮಾಗಿ ರಿಲ್ಯಾಕ್ಸ್ ಮಾಡ್ಕೊಳ್ಳೋದು, ಅಥವಾ ಲೀಜರ್ ಟೈಮ್ ಅಂದ್ರೆ ಫ್ರೀ ಟೈಮ್ ಅಲ್ಲಿ ಏನ್ ಮಾಡ್ತೀವಿ ಅದನ್ನ ಡಿಸ್ಕಸ್ ಮಾಡೋದು. Okay, right. Let's watch a movie tonight. ನಾವು ರಿಲ್ಯಾಕ್ಸ್ ಆಗಿದ್ದಾಗ let's watch a movie tonight ಅಂದ್ರೆ ಇವತ್ತೊಂದು ಮೂವಿ ನೋಡೋಣ ರಾತ್ರಿ, ಇವತ್ತು ರಾತ್ರಿ ಒಂದು ಮೂವಿ ನೋಡೋಣ, ಫ್ರೀ ಆಗಿದೀವಲ್ವಾ. So do you want to read a book together? Do you want to read a book together? ನಾವಿಬ್ರು ಒಂದು ಪುಸ್ತಕ ಒಟ್ಟಿಗೆ ಓದೋಣ. ಓದು ಓದ ಓದೋ ಇಷ್ಟ ಇದೆಯಾ ನಿನಗೆ? Do you want, ಬೇಕಾ, ಓದ್ಬೇಕಾ ನಿನಗೆ? Let's listen to some relaxing music. Let's listen to some relaxing music. Relaxing ಅಂತ ಹೇಳಿದ್ರೆ ಮನೆಗೆ ಮನಸ್ಸಿಗೆ ಮುದ ನೀಡುವಂತಹ ಮ್ಯೂಸಿಕ್, ಅದನ್ನ ನಾವು ಕೇಳೋಣ. How about a game of cards? How about a game of cards ಅಂದ್ರೆ ಕಾರ್ಡ್ಸ್, ಕಾರ್ಡ್ಸ್ ಆಟ ಆಡಿದ್ರೆ ಹೇಗಿರುತ್ತೆ? ಕಾರ್ಡ್ಸ್ ಮನೆಯಲ್ಲಿ ಸುಮ್ಮನೆ ಹಾಗೆ ಕಾರ್ಡ್ಸ್ ಆಟ ಆಡ್ತಾರೆ, right? How about a game of cards? Let's go for a nature walk. Let's go for a nature walk. Free ಆಗಿದ್ದೀವಿ, ನೇಚರ್ ವಾಕ್, ಹೊರಗಡೆ ಎಲ್ಲಾದ್ರೂ ಒಳ್ಳೆ ಪರಿಸರ ಇರುವಂತಹ ಜಾಗಕ್ಕೆ ಹೋಗೋಣ. Do you want to try a new hobby? Do you want to try a new hobby? ಹೊಸ ಹಾಬಿ ಏನಾದರೂ ಟ್ರೈ ಮಾಡ್ಬೇಕಾ ನಿನಗೆ? ಇದನ್ನ ಮಾಡ್ಬೋದು, ಅದನ್ನ ಮಾಡ್ಬೋದು, ಟ್ರೈ ಮಾಡೋಣ. Let's do some gardening. Let's do some gardening. ನಾವು ಗಾರ್ಡನಿಂಗ್ ಮಾಡೋಣ, ಸ್ವಲ್ಪ ಏನಾದರೂ ತೋಟದಲ್ಲಿ ಏನಾದರೂ ಕೆಲಸ ಮಾಡೋಣ. How about we paint or draw something? So painting ಅಥವಾ ಡ್ರಾಯಿಂಗ್ ಏನಾದರೂ ಮಾಡೋಣ, ಇದ್ರ ಬಗ್ಗೆ ನಿನ್ನ ಅಭಿಪ್ರಾಯ? How about ಅಂದ್ರೆ ಇದ್ರ ಬಗ್ಗೆ ಏನಂತೀಯಾ ಅನ್ನೋ meaning. Let's have a picnic in the backyard. Let's have a picnic in the backyard. Backyard ಅಂತ ಹೇಳಿದ್ರೆ ಹಿತ್ತಲು ಅಥವಾ ಮನೆ ಹಿಂದ್ಗಡೆ ಇರುವಂತಹ ಜಾಗದಲ್ಲಿ ಸುಮ್ಮನೆ ಏನಾದರೂ ಪಿಕ್ನಿಕ್ ಮಾಡೋಣ, ಅಥವಾ ಹೊರಗಡೆ ಏನಾದರೂ let's have a picnic, picnic ಏನಾದರೂ ಇಟ್ಕೊಳ್ಳೋಣ ಅನ್ನೋ ಮೀನಿಂಗ್ ಬರುತ್ತೆ. ಓಕೆ, ರೈಟ್. ಸೊ ಈಗ ನೋಡಿ, ರಿಲ್ಯಾಕ್ಸೇಷನ್ ಅಂಡ್ ಲೆಷರ್ ಇದು ಲಾಸ್ಟ್. ಇನ್ನೊಂದಿದೆ ಗಾರ್ಡನಿಂಗ್ ಅಂತ, ಅದು ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಓಕೆ, ಸೊ ಈಗ ನಿಮಗೆ ನೋಡಿ ಒಂದಷ್ಟು ಸೆಂಟೆನ್ಸ್ಗಳು ಸಿಕ್ತು. ಅದಕ್ಕೆ ಗ್ರಾಮರ್ ಏನು, ಗ್ರಾಮರ್ ಬಗ್ಗೆ ತಲೆ ಕೆಡಿಸ್ಕೋಬಾರ್ದು, ಬಟ್ ಇಲ್ಲಿ ಏನಿದೆ ಅದನ್ನ ನೀವು ಫೋಕಸ್ ಮಾಡಿ. And the main thing is vocabulary. ನಾವು ಯಾವ ತರ ವೊಕ್ಯಾಬುಲರಿ ಯೂಸ್ ಮಾಡಬೇಕು? Have a picnic, draw something, some gardening, let's do some gardening, do some gardening, ಇವೆಲ್ಲ ಏನು ಅಂದ್ರೆ ವೊಕ್ಯಾಬುಲರೀಸ್. ಇದನ್ನ ನೀವು ಫೋಕಸ್ ಮಾಡಿದ್ರೆ ರೈಟ್. ಓಕೆ ಸ್ನೇಹಿತರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಅನ್ಕೊಂಡಿದ್ದೀನಿ. And if you have you know ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ I want you to like this video and I want you to share this video with all of your friends and family. Okay, so thanks again for watching my video. ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಈ ವಿಡಿಯೋ ಒಂದು ಲೈಕ್ ಕೊಡಿ, ಶೇರ್ ಮಾಡಿ, and do whatever you want. Okay, thanks again for joining this video and uh, keep watching my videos until my next video uploads. Bye bye, take care, have a nice day.